ಯಾರು ಕಲಾವಿದರ ಮೇಲೆ ಇದ್ದಾರೆ ಅವ್ರ ಮೇಲೆ ಈ ತರದ ಹೇಳಿಕೆ ಒಳ್ಳೇದಲ್ಲ. ಭಾಷೆ ಒಳ್ಳೇದಲ್ಲ. ನಿಮ್ ಹೃದಯ ಒಳ್ಳೇದಿರ್ಬೋದು, ನಿಮ್ ಹೃದಯ ಒಳ್ಳೇದಿರ್ಬೋದು, ಆದ್ರೆ ಭಾಷೆ ಒಳ್ಳೇದಲ್ಲ. ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂದ್ರೆ ಅದು ಬಹಳ ರಾಂಗ್ ಮೆಸೇಜ್ ಹೋಗ್ತೈತೆ, ಲಾಂಗ್ ಪೀರಿಯಡ್ಗೆ ಉಳ್ಕೊಂಬಿಡ್ತದೆ ಅದು.
ಆಯ್ತು, ಒಮ್ಮೆ ಹೇಳಿದನ್ನ ಈಗ ಹೇಳಿ ಅಂತ ಮಾಡ್ತೀರಿ ಈಗ.
ಹಾ ನೋಡು, ನಿಮ್ ಫ್ರೆಂಡ್ ಹೇಳ್ತಾ ಇದ್ದ ನೋಡಿ.
ಸರ್, ಇಂಥ ಭಾಷೆಗಳು ಅಲ್ಲ, ಇಂಥ ಭಾಷೆಗಳು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭಾಷೆಗಳು ಕೇಳ್ಬೋದು.
ಅಷ್ಟೊತ್ತು ಕೂತ್ಕೊಳ್ಳಿ ಈಗ, ಮುಗಿಸ್ಲಿ ಈಗ, ಮುಗಿಸ್ ಮುಗಿಸ್. ಅದಿಲ್ಲ, ಯಾಕೆ ಕರ್ನಾಟಕದ ಬಗ್ಗೆ ಮಾತಾಡಿ ಈಗ?
ಆದ್ರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಇಂಥ ಭಾಷೆ ಯಾವತ್ತೂ ನಾವು ಕೇಳಿಲ್ಲ.
ಅದರಿಂದ ಅಧ್ಯಕ್ಷರೇ,
ಆಯ್ತು
ನಾನೇನ್ ಹೇಳಿದೆ?
ಏನ್ ಮಾಡ್ತಿದ್ದೆ ಹೇಳು?
ಪುಸ್ತಕ ಐತಲ್ಲ,
ನಾನೇನ್ ಹೇಳಿದ್ದೀನಿ ಹೇಳಿ?
ಆಯ್ತು
ಯಾವ್ದೋ ಗಂಡು ಅಂತ ಮಾತಾಡಿದಲ್ಲ, ಅದೇನ್ ಹೇಳಿದ್ದು?
ಯಾರ ಗಂಡಸು? ಯಾವ
ತಾಕತ್ತಿದ್ರೆ ಕೆಲಸ ಮಾಡಿ ತೋರಿಸಿ ಅಂತ ಹೇಳಿದ್ದು.
ಗಂಡು ಅಂತ ಹೇಳ್ದಲ್ಲಪ್ಪ.
ಗಂಡಸು ಗಂಡಸು.
ಆಯ್ತು, ತಾಕತ್ತಿದ್ರೆ ಗಂಡಸಾಗಿದ್ರೆ ಕೆಲಸ ಮಾಡಿ ತೋರಿಸಿ ಅಂದೆ.
ನಿನ್
ಗಲಾಟೆ ಮಾಡದ
ಗಂಡು ಅಂತ ಹೇಳಿ ಒಂದು ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ, ಮಾತಾಡ್ಬೇಡ ಸುಮಾರಪ್ಪ.
ಯಾವ ಆಫೀಸ್ ಮಾಡಕ್ಕಾಗಿರ್ಲಿಲ್ಲ, ಯಾವ ಪಾರ್ಟಿ ಆಫೀಸ್?
ನಿಮ್ ಪಾರ್ಟಿ ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ.
ನಮ್ಮ ಇಡೀ ಜಿಲ್ಲೆಯಲ್ಲಿ ಇವತ್ತು ನೀವೇನ್ ಕೆಲಸ ಮಾಡಿದ್ದೀರಾ, ನಾನೇನ್ ಮಾಡಿದ್ದೀರಾ ಬೇಕಾದ್ರೆ ಮಾತಾಡೋಣ ಸರ್.
ಗವರ್ನರ್ ಬುಕ್.
ಆಯ್ತು, ಮತ್ತೆ ಮಾತಾಡೋದು, ಕೂತ್ಕೊಳ್ಳಿ.
ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿನಿಂದ ಹಿಡಿದಾಗ್ಲಿ ಒಂದು ರಾಮನಗರದಲ್ಲಿ ಒಂದು ಕ್ಯಾಂಪಸ್ ಇರಲಿಲ್ಲ. ಅಲ್ಲಿ PG centre ಯಾವ ಪರಿಸ್ಥಿತಿನಲ್ಲಿದೆ ಅಂತ ನಿಮ್ಗೆ ಗೊತ್ತಿತ್ತು. ಇವತ್ತು ಆಸ್ಪತ್ರೆ ಯಾವ ಪರಿಸ್ಥಿತಿಗಿತ್ತು ಅಂತ ಗೊತ್ತು.
ಆಯ್ತು
ಒಂದು ICU ಇರಲಿಲ್ಲ ಅಂತ ಗೊತ್ತು. ಒಂದು ಕುಡಿಯೋ ನೀರಿನ ಯೋಜನೆ ಆಗಿರ್ಲಿಲ್ಲ.
ಅಶ್ವಥ್ ಅವ್ರ ಮತ್ತೆ ಮಾತಾಡಿ ಈಗ, ಮುಗಿಸ್ಲಿ, ಮಾತಾಡಿ ಮುಗಿಸ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ನೀವು ಆಗಿ ನಮಗೇನು ಅಡಚಣೆ ಇಲ್ಲ, ಅಭ್ಯಂತರನೂ ಇಲ್ಲ.
ಅಧ್ಯಕ್ಷರೇ, ಯಾಕೋ ಅಶ್ವಥ್ ನಾರಾಯಣ್ ಅವ್ರಿಗೆ ಅಶೋಕಣ್ಣ ಮಾತಾಡ್ತಾ ಇದ್ರೆ ಸಮಾಧಾನ ಇದ್ದಂಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ನಾನು ಮುಗಿಸ್ತಾ ಇದ್ದೀನಿ.
ಮ್ಯಾಕ್ಸಿಮಮ್ ಇಂಟರ್ಫಿಯರೆನ್ಸ್ ನೀವೇ ಆಗಿರೋದು. ಅಶೋಕಣ್ಣ ಮಾತಾಡ್ತಾ ಇದ್ರೆ ನಿಮ್ಗೆ ಯಾಕೋ ಸಮಾಧಾನ ಕಡಿಮೆ ಆಗ್ತಾ ಇದ್ದಂಗಿದೆ.
ನನಗೆ ಈ ಸರ್ಕಾರ ಹೇಳಿರುವಂಥದ್ದು, ನನ್ನ ಸರ್ಕಾರವು ರಾಜ್ಯದ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸೇರಿದಂತೆ
ಅವ್ರನ್ನ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಅಷ್ಟು ನನ್ನನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸಮಗ್ರ ಅಭಿವೃದ್ಧಿ ಮಾಡ್ತೀನಿ,
ನಿಮ್ಗೇನೋ ಬೇಜಾರಿದ್ಯಾ?
ಪಾಪ ಪಾಪ ಅಲ್ಲೇ ಕೊಟ್ಬಿಡ್ತಿದ್ರೆ
ಸಂವಿಧಾನದ ಆಶಯಗಳಿಗೆ
ನಿಮ್ಗೇನೋ
ಅಶ್ವಥ್ ಕೂತ್ಕೊಳ್ಳಿ.
ಚೆನ್ನಾಗಿರ್ತಾ
ಪೂರಕವಾಗಿ ನಾವು ಕೆಲಸ ಮಾಡ್ತೀರಿ, ಈ ತರದ ಭಾವನೆಗಳಿಂದ ಹೇಳಿದ್ರು.
ಬೇಜಾರಿದ್ರೆ ಹೇಳಿ.
ಇವತ್ತು ಆ ತರದ ಭಾವನೆ ಮಾಡುವಂತ ಒಂದೇ ಒಂದು ಕೆಲಸನೂ ಕೂಡ ಈ ಸರ್ಕಾರದಲ್ಲಿ ಆಗಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಸರ್ಕಾರದಲ್ಲಿ ನಾವಲ್ಲ, ಆ ಹಿಂದೆ ಇರುವಂತವರೇ ಬಹಳಷ್ಟು ಜನ ವಿರೋಧಿಗಳು. ಪ್ರತಿದಿನ ಕೆಲವರು ತೆಗೀರಿ ಅಂತಾರೆ, ಕೆಲವರು ಇರ್ಲಿ ಅಂತಾರೆ, ಕೆಲವರು ಬೇಗ 2.5 ವರ್ಷ ಮುಗಿದ್ರೆ ನಮ್ದು ಸೀಟ್ ಬರ್ತೈತೆ ಅಂತ ಬಹಳ ಜನ ಕಾದ್ಕೊಂಡಿದ್ದಾರೆ. 2.5 ವರ್ಷ ಮುಗಿದ ತಕ್ಷಣ ಬದಲಾವಣೆ ನಮ್ದು ಅಂತ ಕಾಯ್.
ಅಧ್ಯಕ್ಷರೇ, ಇವರಲ್ಲಾಗೆ ತೆಗೀರಿ ಇಡೀ ತೆಗೀರಿ ಇಡೀರಿ ಅಂತ ಇವರೆಲ್ಲ ಹೇಳ್ತಾನೆ ಇದಾರೆ ಇಡೀ ದಿವಸ ಪೇಪರಲ್ಲಿ ನೋಡಿ ಅಧ್ಯಕ್ಷರೇ.
ಈ ಗೊಂದಲದಲ್ಲಿ ಏನಾಗ್ಬಿಟ್ಟಿದೆ, ಆಡಳಿತ ವ್ಯವಸ್ಥೆನೇ ಕುಸ್ತೋಗಿದೆ, ಯಾರು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಹೇಳ್ದಲ್ಲ, ಸಮಾಜ ಕಲ್ಯಾಣ ಇಲಾಖೆದು 39% ಅಚೀವ್ಮೆಂಟು. ಏನ್ ಮಾಡ್ತೀರಾ ಸಮಾಜ ಕಲ್ಯಾಣ ಸಚಿವರನ್ನ? 30%, 39% ಅಚೀವ್ಮೆಂಟು. ಹಾ, ಎಲ್ಲ ದೊಡ್ಡ ದೊಡ್ಡ ಮಾತುಗಳು ಹೇಳ್ತೀರಾ, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಸಂವಿಧಾನ ಸಂವಿಧಾನ ಅಂತ ಹೇಳ್ತೀರಾ. ಆ ಸಂವಿಧಾನ ಅಂತ ಹೇಳುವಂತ ಒಬ್ಬ ಆ ಸಮುದಾಯಕ್ಕೆ ನೀವು 39% ಅಚೀವ್ಮೆಂಟ್ ಕೊಟ್ಟಿದ್ದೀರಲ್ಲ 100ಕ್ಕೆ. ನಿಮ್ ಸರ್ಕಾರಕ್ಕೆ ಏನ್ ಚೀಮಾರಿ ಹಾಕ್ಬೇಕಾ, ಏನ್ ಮಾಡ್ಬೇಕು?